ತಕಾಯಿ ವೆಂಗಾಯಂ, ತಕಾಯಿ ವೆಂಗಾಯಂ, ಕೊತ್ತು ತಕಾಯಿ ವೆಂಗಾಯಂ, ಕಾಯಿ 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 ಕೊತ್ತಂಬರಿ.
ನುಗ್ಗೆಕಾಯಿ ಸಾಂಬಾರು ತಿಂದು ತುಂಬ ದಿನ ಆಗಿತ್ತು. ಇವತ್ತು ನುಗ್ಗೆಕಾಯಿ ತಗೊಳ್ಳೆ ಅಂತ ಹೇಳಿದ್ರೆ ನನ್ನ ಹೆಂಡ್ತಿ ಮುಚ್ಕೊಂಡಿರೋ ಅಂದ್ಬಿಟ್ಲು. ನಮಸ್ತೆ ಕರ್ನಾಟಕ, ನನ್ನ ಇನ್ನೊಂದು ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಗ್ಗೆ ಬೇಗ ಎದ್ದು ಜಿಮ್ಗೆ ಹೋದೆ. ಜಿಮ್ಮಲ್ಲಿ ನೋಡಿದ್ರೆ ಜನನೇ ಜಾಸ್ತಿ ಇರಲಿಲ್ಲ. ಹಾಗಾಗಿ ಆರಾಮಾಗಿ ವರ್ಕೌಟ್ ಮಾಡಿಕೊಂಡು ವಾಪಸ್ ಬರ್ತಾ ಹಾಲು ಮತ್ತು ಬಾಳೆಹಣ್ಣು ತೊಗೊಂಬಂದೆ, ಮಿಲ್ಕ್ ಶೇಕ್ ಮಾಡೋಣ ಅಂತ. ಸೊ ನಾನು ಮಿಲ್ಕ್ ಶೇಕ್ಗೆ ಹುರ್ಗಡ್ಲೆ, ಬಾದಾಮಿ ಹಾಗೆ ಬಾಳೆಹಣ್ಣು, ಹಾಲು ಮತ್ತು ಬೆಲ್ಲನ ಯೂಸ್ ಮಾಡ್ತೀನಿ. ಎಲ್ಲನೂ ಕ್ಲೀನಾಗಿ ಗ್ರೈಂಡ್ ಮಾಡಬೇಕು. ಫಸ್ಟು ಗ್ರೈಂಡ್ ಮಾಡಿಕೊಂಡು ಅದಾದಮೇಲೆ ಹಾಲು ಹಾಕ್ಬಿಟ್ಟು ಮತ್ತು ಬೆಲ್ಲ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಮಿಲ್ಕ್ ಶೇಕು ನಿಮಗೆ ವೆಯ್ಟ್ ಗೇನ್ಗೆ ಯೂಸ್ ಆಗುತ್ತೆ. ನಾನು ನಮ್ಮ ಮಿಲ್ಕ್ ಶೇಕ್ ಏನೇನು ಬೇಕೋ ಅವೆಲ್ಲ ಹಾಕಿ ತಯಾರಿ ಮಾಡ್ಕೊಳ್ಳೋಷ್ಟರಲ್ಲಿ ನನ್ನ ವೈಫು ನಿನ್ನೆ ರಾತ್ರಿದು ಚಪಾತಿ ಮಿಕ್ಕಿತ್ತು ಅಂತೇಳಿ ಅದನ್ನೇ ಎಗ್ ರೋಲ್ ಮಾಡಿ ಇಟ್ಟಿದ್ಲು. ಹೇಗೋ ನನ್ನ ಡಯಟ್ಗೂ ಕೂಡ ಯೂಸ್ ಆಗುತ್ತೆ ಅಂತ ಅದನ್ನೇ ತಿಂದು ಟಿಫನ್ಗೆ ನಾನು ಕೆಲ್ಸಕ್ಕೆ ಹೊರಟೆ. ಮಧ್ಯಾಹ್ನ ಎರಡೂವರೆಗೆಲ್ಲ ಊಟಕ್ಕೆ ಬಂದೆ. ಇದು ನನ್ನ ಮಧ್ಯಾಹ್ನದ ಊಟ. ಸೊ ಹದಿನೈದು ನಿಮಿಷ ಊಟ ಮಾಡಿ ಇನ್ನು ಮೂವತ್ತೈದು ನಿಮಿಷ ನಂದು ಲಂಚ್ ಪೀರಿಯಡ್ ಆಗೇ ಇತ್ತು. ಇವತ್ತು ಗುರುವಾರ. ನಮ್ಮ ಏರಿಯಾದಲ್ಲಿ ಗುರುವಾರ ಗುರುವಾರ ಯಾವಾಗಲೂ ಸಂತೆ ನಡೆಯುತ್ತೆ. ನಾವು ಲಾಸ್ಟ್ ವೀಕ್ ಎರಡು ದಿನ ಊರಿಗೆ ಹೋಗಿದ್ವಿ. ಹಾಗಾಗಿ ಲಾಸ್ಟ್ ವೀಕು ಏನೂ ತರಕಾರಿ ತೊಗೊಂಡಿರಲಿಲ್ಲ. ಮನೇಲಿ ಒಂಚೂರು ತರಕಾರಿ ಇರಲಿಲ್ಲ, ಎರಡೇ ಎರಡು ಟೊಮೊಟೊ ಬಿಟ್ಟರೆ.
ನಂತ ವಿದ್ಯುದ್ದು ಈ ಹದಿನೈದು ರೂಪಾಯಿ ಎರಡೇ ಎರಡು ಟೊಮೊಟೊ ಸಾ.
ಹಾಗಾಗಿ ಈ ವಾರಕ್ಕೆ ಸ್ವಲ್ಪ ತರಕಾರಿ ತಗೋಣ ಅಂತ ನಾವು ಮಾರ್ಕೆಟ್ಗೆ ಹೋದ್ವಿ. ನಾವು ರೆಗ್ಯುಲರ್ ಆಗಿ ಒಬ್ಬರ ಹತ್ರನೇ ತರಕಾರಿ ತೊಗೊಳ್ಳೋದು, ಯಾಕಂದರೆ ನಮ್ಗೆ ನನಗೂ ಟೈಮ್ ಇರೋಲ್ಲ ಜಾಸ್ತಿ. ಹಾಗಾಗಿ ಲೇಟ್ ಆಗಬಾರ್ದು ಅಂತ ಅವ್ರ ಹತ್ರನೇ ತರಕಾರಿ ಎಲ್ಲ ತೊಗೊಳ್ತೀವಿ. ಸೊ ಇಲ್ಲಿ ನಮ್ಮ ವೈಫ್ ಏನೇನು ತರಕಾರಿ ತೊಗೊಳ್ತಾಳೆ ಅಂತ ನೀವೇ ನೋಡಿ. ನುಗ್ಗೆಕಾಯಿ ಸಾಂಬಾರು ತಿಂದು ತುಂಬ ದಿನ ಆಗಿತ್ತು. ಇವತ್ತು ನುಗ್ಗೆಕಾಯಿ ತಗೊಳ್ಳೆ ಅಂತ ಹೇಳಿದ್ರೆ ನನ್ನ ಹೆಂಡ್ತಿ ಮುಚ್ಕೊಂಡಿರೋ ಅಂದ್ಬಿಟ್ಲು.
ಕ್ಯಾರೆಟ್ ಬೇಕಾ?
ಕ್ಯಾರೆಟು.
ಐದು ಕೆಜಿ ಮಾಡಿದ್ದೀನಿ.
<laughs> ತೋರ್ಸು ನಾನು ತಿಂತಾ ಇರೋದು ಕ್ಯಾರೆಟ್.
ಕಾಲ್ ಕೆಜಿ ಹಾಕ್ಬಿಡೋಣ.
ತೋರ್ಸು ಕ್ಯಾರೆಟ್.
ಶಿವಮೊಗ್ಗ ನಮ್ಮ ಅಣ್ಣನ ಮನೆ, ನಮ್ಮ ಅತ್ತೆ ಹತ್ರ ಬಿಟ್ಟಿದ್ದೀನಿ. ಹೋಗ್ ಬಂದಿದ್ದೀನಿ, ಎರಡು ದಿನ ಆಯ್ತು ಅಷ್ಟೇ ಹೋಗ್ ಬಂದು. ಅವರು ನೋಡಿ, ಕರೆಕ್ಟಾಗಿ ಹಾಕಿರ್ತೀನಿ, ಆದ್ರೂ ತೆಗಿತೀರಾ ನೋಡಿ. ಇನ್ನೊಂದು ಹಾಕ್ಬಿಟ್ಟು ಕರೆಕ್ಟ್. ಎಷ್ಟಾಗಣ? ನಿಮಿಷ ಬೇಡ ಅಣ್ಣ.
ಹಾಗೆ ಸ್ವಲ್ಪ ಮುಂದೆ ಬಂದ್ವಿ, ಅಲ್ಲಿ ಗೆಣಸು ಸಿಕ್ತು. ನನ್ನ ಜಿಮ್ ವರ್ಕೌಟ್ಗೆ, ಡಯಟ್ಗೆಲ್ಲ ಅದೇ ನಾನು ಯೂಸ್ ಮಾಡ್ತೀನಿ. ವರ್ಕೌಟ್ ಹೋಗೋಕ್ಕಿಂತ ಮುಂಚೆ ಗೆಣಸು ತಿನ್ಕೊಂಡು ಹೋಗ್ತೀನಿ. ತುಂಬ ಚೆನ್ನಾಗಿ ಬಾಡಿ ಪಂಪ್ ಆಗುತ್ತೆ, ಹಾಗೆ ಎನರ್ಜಿ ಹಾಗೆ ಇರುತ್ತೆ ನನಗೆ. ಗೆಣಸು ತೊಗೊಂಡಾದ್ಮೇಲೆ ಲಾಸ್ಟ್ ಸರ್ದಿ ಬಂದು ನಮಗೆ ಟೊಮೊಟೊ. ಇನ್ನು ನಾವು ರೆಗ್ಯುಲರಾಗಿ ಟೊಮೊಟೊ ತೊಗೊಳ್ಳೋದು ಈ ಅಕ್ಕ ಹತ್ರನೇ. ಹೋದಾಗೆಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ. ನೋಡಿದ್ರಲ್ಲ, ಇಷ್ಟೇ ನಮ್ಮ ಸಂತೆ. ಬೇಗ ಮುಗಿಸ್ಕೊಂಡು ಮತ್ತೆ ವಾ ಮನೆಗೆ ವಾಪಸ್ ಹೊರಟೆ. ನಾನು ಹೆಂಡ್ತಿನೂ ಮತ್ತು ಮಗುನ ಮನೆಗೆ ಬಿಟ್ಟು, ಹಾಗೆ ತರಕಾರಿನೂ ಮನೆಯಲ್ಲೇ ಕೊಟ್ಟು ಮತ್ತೆ ವಾಪಸ್ ನಾನು ಕೆಲಸದ ಕಡೆ ಹೊರಟೆ. ಇವಾಗೇನು ಅಷ್ಟು ಟ್ರಾಫಿಕ್ ಇಲ್ಲ, ಬಟ್ ಸಂಜೆ ಟೈಮಲ್ಲಂತೂ ತುಂಬ ಟ್ರಾಫಿಕ್ ಆಗುತ್ತೆ. ಯಾಕಂದರೆ ಜನ ಜಾಸ್ತಿ ಬರೋದೇ ಈವ್ನಿಂಗ್ ಟೈಮು. ಸೊ ಇಲ್ಲಂತೂ ಬಿ ಎಮ್ ಟಿ ಸಿ ಬಸ್ಗಳಂತೂ ಹೋಗೋದೇ ಇಲ್ಲ, ಅಷ್ಟು ಲೇಟ್ ಮಾಡ್ತಾರೆ. ಸೊ ನೈಟ್ಗೆ ನಾನು ಎಗ್ ರೈಸ್ ಮಾಡಿದ್ದೆ. ಎಗ್ ರೈಸ್ ತಿನ್ಕೊಂಡು ಬಿಗ್ ಬಾಸ್ ನೋಡಿಕೊಂಡು ಕಾಲ ಕಳೆದ್ವಿ. ಇದು ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಕೂಡ ಒತ್ತಿ, ನಿಮಗೆ ನೋಟಿಫಿಕೇಷನ್ಸ್ ಬಂದೇ ಬರುತ್ತೆ. ಇನ್ನಷ್ಟು ವ್ಲಾಗ್ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. Thanks for watching.